ಸಿಎಂ ವಿರುದ್ಧ ಎಫ್ಐಆರ್ ಬೆನ್ನಲ್ಲೇ ಬಿಜೆಪಿ ನಾಯಕರಿಗೂ ತನಿಖೆ ಬಿಸಿ. ಚುನಾವಣಾ ಬಾಂಡ್ಗಳ ಮೂಲಕ ಸುಲಿಗೆಗೆ ಆರೋಪ. ಕೇಂದ್ರ ಬಿಜೆಪಿ, ರಾಜ್ಯ ಬಿಜೆಪಿ ನಾಯಕರ ವಿರುದ್ಧ ಎಫ್ಐಆರ್. ಕೇಂದ್ರ ಸಚಿವೆ nirmala sitharaman, ಬಿಜೆಪಿ ಅಧ್ಯಕ್ಷ ಜೆಪಿ ನಡ್ಡಾ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ನಳಿನ್ ಕುಮಾರ್ ಕಟೀಲ್ ವಿರುದ್ಧ ಎಫ್ಐಆರ್ಗೆ ಕೋರ್ಟ್ ಆದೇಶ. ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ ಮಹತ್ವದ ಆದೇಶ. ಬಿಜೆಪಿ ನಾಯಕರ ವಿರುದ್ಧ ಪಿಸಿಆರ್ ದಾಖಲಿಸಿದ್ದ ಆದರ್ಶ ಅಯ್ಯರ್, ಜನಾಧಿಕಾರ ಸಂಘರ್ಷ ಸಂಘಟನೆಯ ಆದರ್ಶ ಅಯ್ಯರ್ ದೂರು ದಾಖಲಿಸಿದ್ರು. ಚುನಾವಣಾ ಬಾಂಡ್ ಮೂಲಕ ಎಂಟು ಸಾವಿರ ಕೋಟಿ ಸುಲಿಗೆ ಆರೋಪ. ಸಿದ್ದರಾಮಯ್ಯ ವಿರುದ್ಧದ ಎಫ್ಐಆರ್ ಬೆನ್ನಲ್ಲೇ ಬಿಜೆಪಿ ನಾಯಕರಿಗೂ ಎಫ್ಐಆರ್ ಬಿಸಿ ತಟ್ಟಿದೆ. ಚುನಾವಣಾ ಬಾಂಡ್ಗಳ ಮೂಲಕ ಸುಲಿಗೆ ಆರೋಪ. ಕೇಂದ್ರ ಬಿಜೆಪಿ ನಾಯಕರು, ರಾಜ್ಯ ಬಿಜೆಪಿ ನಾಯಕರ ವಿರುದ್ಧ ಎಫ್ಐಆರ್. ಅದರಲ್ಲಿ ಕೇಂದ್ರ ಸಚಿವೆ nirmala sitharaman, ಬಿಜೆಪಿ ರಾಷ್ಟ್ರಾಧ್ಯಕ್ಷ ಜೆಪಿ ನಡ್ಡಾ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಮಾಜಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ವಿರುದ್ಧ ಎಫ್ಐಆರ್ಗೆ ನ್ಯಾಯಾಲಯ ಆದೇಶ ಮಾಡಿದೆ. ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ ಮಹತ್ವದ ಆದೇಶ. ಬಿಜೆಪಿ ನಾಯಕರ ವಿರುದ್ಧ ಪಿಸಿಆರ್ ದಾಖಲಿಸಿದ್ರು ಆದರ್ಶ ಅಯ್ಯರ್. ಜನಾಧಿಕಾರ ಸಂಘರ್ಷ ಸಂಘಟನೆಯ ಆದರ್ಶ ಅಯ್ಯರ್ ದೂರು ದಾಖಲಿಸಿದ್ರು. ಚುನಾವಣೆ ಬಾಂಡ್ ಮೂಲಕ ಎಂಟು ಸಾವಿರ ಕೋಟಿ ಸುಲಿಗೆಯ ಆರೋಪ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡೋದಕ್ಕೆ ಲೈವ್ ನಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಸಿದ್ದರಾಮಯ್ಯ ಅವರ ಎಫ್ಐಆರ್ ಕಾಂಗ್ರೆಸ್ ವಲಯದಲ್ಲಿ ಈಗಾಗಲೇ ಟೆನ್ಷನ್ ಕ್ರಿಯೇಟ್ ಮಾಡಿದೆ, ಸ್ಪೆಷಲಿ ಸಿದ್ದರಾಮಯ್ಯ ಅವರಿಗೆ. ಆದ್ರೆ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಮತ್ತು ರಾಜ್ಯದ ನಾಯಕರಿಗೂ ಈಗ ಎಫ್ಐಆರ್ ಬಿಸಿ ತಡ್ತಾ ಇದೆ. ಏನಿದು ಪ್ರಕರಣ?
ಭವನ ಅಂದ್ರೆ ಇಲ್ಲೊಂದ್ ಕಡೆ ಚುನಾವಣಾ ಬಾಂಡ್ಗಳನ್ನೇನು ಕಲೆಕ್ಟ್ ಮಾಡಲಾಗಿತ್ತು ರಾಜಕೀಯ ಪಕ್ಷಗಳು, ಮತ್ತೆ ಈ ಚುನಾವಣಾ ಬಾಂಡ್ಗಳ ಬಗ್ಗೆ ಲೆಕ್ಕ ಇಲ್ಲ ಅನ್ನುವಂಥದ್ದು, ಮತ್ತೆ ಯಾವ ಯಾವ ಪಕ್ಷಗಳು ಯಾರಿಂದ ಎಷ್ಟು ಹಣವನ್ನು ಪಡ್ಕೊಂಡಿದ್ದಾರೆ, ಅದನ್ನ ಯಾವ ರೀತಿ ಖರ್ಚನ್ನ ಮಾಡಲಾಗಿದೆ, ಈಗ ಸಂಬಂಧಪಟ್ಟಂತೆ ಒಂದಷ್ಟು ಏನೋ ಲೆಕ್ಕ ಇಲ್ಲ ಅನ್ನುವಂಥದ್ದೇನೋ ಒಂದು ಆರೋಪಗಳು ಕೇಳಿ ಬಂದಿತ್ತು. ಆ ಸಂದರ್ಭದಲ್ಲಿ ಜನಾಧಿಕಾರ ಸಂಘರ್ಷ ಸಮಿತಿಯ ಸಮಿತಿಯ ಆದರ್ಶ ಯಾರವರು ಅಂದ್ರೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಮುಂದೆ ಒಂದು ಅರ್ಜಿಯನ್ನ ಸಲ್ಲಿಸುವ ಮೂಲಕ, ಅಂದ್ರೆ ಖಾಸಗಿ ದೂರನ್ನ ಸಲ್ಲಿಸುವ ಮೂಲಕ ಕೇಂದ್ರ ಬಿಜೆಪಿ ಮತ್ತು ರಾಜ್ಯ ಬಿಜೆಪಿ ನಾಯಕರ ವಿರುದ್ಧ ಕ್ರಮ ಆಗಬೇಕು ಅನ್ನುವಂಥದ್ದು. ಅದರಲ್ಲಿ ವಿಶೇಷವಾಗಿ ಕೇಂದ್ರದ ಹಣಕಾಸು ಸಚಿವ ಆಗಿದ್ದಂಥ ಆ nirmala sitharaman ಮತ್ತೆ ಕೇಂದ್ರ ಅಂದ್ರೆ ಬಿಜೆಪಿಯ ಒಂದು ರಾಜ್ಯ ರಾಷ್ಟ್ರಾಧ್ಯಕ್ಷ ಇದ್ದಂಥ ಜೆ ಪಿ ನಡ್ಡಾ ಮತ್ತೆ ರಾಜ್ಯದ ಆಗಿನ ಏನೋ ಒಂದು ರಾಜ್ಯಾಧ್ಯಕ್ಷ ಆಗಿದ್ದಂಥ ನಳಿನ್ ಕುಮಾರ್ ಕಟೀಲ್ ಮತ್ತೆ ಈಗ ಸದ್ಯಕ್ಕೆ ಅಧ್ಯಕ್ಷ ಆಗಿರುವಂತಹ ಒಂದು ವಿಜಯೇಂದ್ರ ಅವರ ವಿರುದ್ಧ ಕ್ರಮ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಮನವಿಯನ್ನ ಮಾಡಿದ್ರು. ಆ ಸಂಬಂಧಪಟ್ಟಂತೆ ಒಂದಷ್ಟು ದಾಖಲೆಗಳನ್ನು ಕೊಡಲಾಗಿತ್ತು. ಆ ದಾಖಲೆಗಳನ್ನ ಪರಿಶೀಲನೆ ಮಾಡಿದಂಥ ನ್ಯಾಯಾಲಯ ನಲವತ್ತೆರಡನೇ A C M M court F I R ನ ದಾಖಲು ಮಾಡಿಕೊಂಡು ತನಿಖೆಯನ್ನು ಮಾಡಿ ಅಂತೇಳಿ ಸೂಚನೆ ಕೂಡ ಕೊಟ್ಟಿರುವಂತದ್ದು. ಇದರಲ್ಲಿ ಪ್ರಮುಖವಾಗಿ ಎಂಟು ಸಾವಿರ ಕೋಟಿ ಹಣವನ್ನು ಚುನಾವಣಾ ಬಾಂಡ್ಗಳ ಮೂಲಕ ರಾಜಕೀಯ ಪಕ್ಷಗಳು ಪಡೆದುಕೊಂಡಿದೆ. ಅದನ್ನ ಒಂದು ರೀತಿ ಎಕ್ಸ್ಟಾರ್ಷನ್ ಅಂತೇಳಿ ಕನ್ಸಿಡರ್ ಮಾಡಬೇಕು ಅನ್ನುವಂಥದ್ದು. ಯಾಕೆಂದ್ರೆ ಯಾವುದೇ ಹಣವನ್ನು ಪಡೆದುಕೊಂಡ್ರು ಕೂಡ ಅದನ್ನ ಯಾರಿಂದ ಎಷ್ಟು ಪಡೆಯಲಾಗಿದೆ, ಹೇಗೆ ಖರ್ಚಾಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಲೆಕ್ಕಗಳಿರಬೇಕು ಅನ್ನುವಂಥದ್ದು. ಆದ್ರೆ ಇದು ಯಾವುದೂ ಕೂಡ ಲೆಕ್ಕ ಇಲ್ಲದಿರೋದ್ರಿಂದ ರಾಜಕೀಯ ಪಕ್ಷಗಳು ಎಕ್ಸ್ಟಾರ್ಷನ್ ಮಾಡ್ತಾ ಇದೆ, ಸುಲಿಗೆಯನ್ನು ಮಾಡ್ತಾ ಇದೆ. ಹಾಗಾಗಿ ಅವರ ವಿರುದ್ಧ ಕ್ರಮ ಆಗಬೇಕು ಅನ್ನುವಂಥ ಪ್ರಮುಖವಾದ ಒಂದು ಮನವಿಯನ್ನು ಕೂಡ ಮಾಡಲಾಗಿತ್ತು. ಮತ್ತೆ ಈ ದೂರುದಾರ ಆದರ್ಶ ಯಾರು ಕೂಡ ತಿಲಕ್ ನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೊಟ್ಟಿದ್ರು. ಆದ್ರೆ ದೂರನ್ನ ಕನ್ಸಿಡರ್ ಮಾಡಿರಲಿಲ್ಲ ಪೊಲೀಸರು. ಹಾಗಾಗಿ ಅದನ್ನ ಆಧರಿಸಿ ಆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಮುಂದೆ ಒಂದು ಅಂದ್ರೆ ದೂರನ್ನ ಕೂಡ ಖಾಸಗಿ ದೂರನ್ನ ಕೊಡಲಾಗಿತ್ತು. ಆ ಸಂಬಂಧಪಟ್ಟಂತೆ ವಿಚಾರಣೆ ನಡೆಸಿದಂತ ನ್ಯಾಯಾಲಯ ಇವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಅಂದ್ರೆ ಎಫ್ I R ದಾಖಲು ಮಾಡಿಕೊಂಡು ತನಿಖೆಯನ್ನು ಮಾಡಬೇಕು ಅಂತೇಳಿ ಸೂಚನೆ ಕೂಡ ಕೊಟ್ಟಿರುವಂತದ್ದು. ಸೊ ಈ ಮೂಲಕ ಎಲ್ಲ ಒಂದ್ ಕಡೆ ಏನೋ ಚುನಾವಣಾ ಬಾಂಡಿಗೆ ಸಂಬಂಧಪಟ್ಟಂತೆ ರಾಜಕೀಯ ಪಕ್ಷಗಳು ಏನೋ ಒಂದಷ್ಟು ಹಣವನ್ನು ಸಂಗ್ರಹಣೆ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗಬೇಕಾಗಿರುವಂಥದ್ದು. ಮತ್ತೆ ಈ ಸಂಬಂಧಪಟ್ಟಂತೆ ಆರೋಪಿಗಳ ಪಟ್ಟಿಯಲ್ಲಿ ಇಡಿ ಇಡಿಯ ಅಧಿಕಾರಿಗಳನ್ನು ಜಾ ಅಂದ್ರೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಕೂಡ ಇದ್ದಾರೆ. ಅಂದ್ರೆ ಅವರ ಒಂದು ಜವಾಬ್ದಾರಿಯಾಗಿದೆ. ಈ ಸಂಬಂಧಪಟ್ಟಂತೆ ಆರೋಪಗಳು ಕೇಳಿಬಂದ ಸಂದರ್ಭದಲ್ಲಿ ಅದನ್ನ ಪರಿಶೀಲನೆ ಮಾಡಬೇಕಾದಂತ, ತನಿಖೆ ಮಾಡಬೇಕಾದಂತ ಅನಿವಾರ್ಯ ಅಂದ್ರೆ ಜವಾಬ್ದಾರಿ ಅವರದಾಗಿರುತ್ತೆ. ಅವರು ಕೂಡ ತಮ್ಮ ಜವಾಬ್ದಾರಿಯನ್ನ ನಿಭಾಯಿಸ್ತಾ ಇಲ್ಲ. ಹಾಗಾಗಿ ಅವರ ವಿರುದ್ಧವೂ ಕ್ರಮ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಮನವಿಯನ್ನ ಮಾಡಲಾಗಿತ್ತು. ಹಾಗಾಗಿ ಮನವಿಯನ್ನು ಪುರಸ್ಕರಿಸಿದಂತ ನ್ಯಾಯಾಲಯ ಅವರ ಅಂದ್ರೆ ಕೇಂದ್ರ ಬಿಜೆಪಿ ನಾಯಕರು ಮತ್ತೆ ರಾಜ್ಯ ರಾಜ್ಯ ಬಿಜೆಪಿ ನಾಯಕರ ವಿರುದ್ಧ ತನಿಖೆಗೆ ಆದೇಶವನ್ನು ಮಾಡಿರುವಂತದ್ದು. ಮತ್ತೆ ಈ ಒಂದು ವಿಚಾರ ಇಡೀ ರಾಷ್ಟ್ರದಲ್ಲೇ ಒಂದು ಕೇಳಿ ಬಂದಿತ್ತು. ಹಾಗಾಗಿ ಕರ್ನಾಟಕದಲ್ಲಿ ಸಂಬಂಧಪಟ್ಟಂತೆ ತನಿಖೆಯನ್ನು ಮಾಡಲಿಕ್ಕೆ ಕೋರ್ಟ್ ಆದೇಶವನ್ನು ಮಾಡಿದ್ರಿಂದ ಯಾವ ರೀತಿ ತನಿಖೆ ಆಗುತ್ತೆ ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಕುತೂಹಲ. ಭಾವನಾ
what next ಅಂದ್ರೆ ಮುಂದಿನ ಪ್ರಕ್ರಿಯೆಗಳು ಹೇಗಿರುತ್ತೆ ರಮೇಶ್?
ಭಾವನಾ ಅಂದ್ರೆ ಈಗೇನು ದೂರನ್ನ ಕೊಡಲಾಗಿದೆ, ದೂರಿನಲ್ಲಿ ಯಾವೆಲ್ಲ ಅಂಶಗಳನ್ನ ಆರೋಪಣ ಮಾಡಲಾಗಿದೆ, ಅದಕ್ಕೇನು ದಾಖಲೆಗಳನ್ನ ಕೊಡಲಾಗಿದೆ, ಮತ್ತೆ ಕೋರ್ಟ್ ಯಾವ ರೀತಿಯಾದಂಥ ಆದೇಶವನ್ನ ಮಾಡಿದೆ, ಇದು ಪ್ರಮುಖವಾಗಿರುವಂತಹದ್ದು. ಹಾಗಾಗಿ ಕೋರ್ಟಿನ ಆದೇಶ ಯಾವ ವಿಚಾರದಲ್ಲಿ ತನಿಖೆಯನ್ನ ಮಾಡಬೇಕು, ಯಾರ ವಿರುದ್ಧ ತನಿಖೆಯನ್ನ ಮಾಡಬೇಕು ಅಂತೇಳಿ ಸೂಚನೆಯನ್ನು ಕೂಡ ಕೊಟ್ಟಿದೆ. ಅದಕ್ಕೆ ಸಂಬಂಧಪಟ್ಟ ತನಿಖೆಯನ್ನ ಮಾಡ್ತಾರೆ. ಮತ್ತೆ ಇದೊಂದು ಸಣ್ಣ ವಿಚಾರ ಅಲ್ಲ, ಇಡೀ ರಾಷ್ಟ್ರಾದ್ಯಂತ ಕೇಳಿಬಂದ ದೊಡ್ಡ ವಿಚಾರ ಆಗಿರುವಂತಹದ್ದು. ಮತ್ತೆ ರಾಜಕೀಯ ಪಕ್ಷಗಳು ನೂರಾರು ಕೋಟಿ, ಸಾವಿರಾರು ಕೋಟಿ ರೂಪಾಯಿ ಹಣವನ್ನ ಕೆಲವು ಬಿಸ್ನೆಸ್ ಮೆನ್ಗಳಿಂದ ಬೇರೆ ಬೇರೆ ಕಡೆಯಿಂದ ಅಂದ್ರೆ ಚುನಾವಣಾ ಬಾಂಡ್ ಅಂತೇಳಿ ತೆಗೆದುಕೊಳ್ತಾರೆ. ಆದ್ರೆ ಅದನ್ನ ಎಷ್ಟು ಯಾರಿಂದ ಎಷ್ಟು ತೆಗೆದುಕೊಂಡಿದ್ದಾರೆ, ಹೇಗೆ ಖರ್ಚು ಮಾಡಿದ್ದಾರೆ, ಇದು ಯಾವುದನ್ನು ಕೂಡ ರಾಜಕೀಯ ಪಕ್ಷಗಳು ಲೆಕ್ಕವನ್ನ ಕೊಡ್ತಾ ಇರಲಿಲ್ಲ. ಅದೆಲ್ಲ ಒಂದ್ ಕಡೆ ಒಂದ್ ರೀತಿ ರಾಜ್ಯ ರಾಷ್ಟ್ರದ ಜನರಿಗೆ ಅದನ್ನ ಒಂದು ಲೆಕ್ಕವನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾದಂಥ ಒಂದು ವಿಚಾರಗಳು ಬೆಳಕಿಗೆ ಬಂದಿತ್ತು. ಹಾಗಾಗಿ ಈ ಸಂಬಂಧಪಟ್ಟಂತೆ ಏನೋ ಒಂದು ದೂರನ್ನ ಕೂಡ ಕೊಡಲಾಗಿತ್ತು. ಆ ದೂರಿಗೆ ಸಂಬಂಧಪಟ್ಟಂತೆ ಏನು ಆರೋಪವನ್ನ ಮಾಡಲಾಗಿದೆ, ಕೋರ್ಟ್ ಯಾವ ಸೂಚನೆಯನ್ನ ಕೊಡ್ಲಾ ಕೊಡುತ್ತೆ, ಆ ಸೂಚನೆಯನ್ನು ಆಧರಿಸಿ ತನಿಖೆಯನ್ನ ಮಾಡಬೇಕು. ಮತ್ತೆ ಈ ಸಂದರ್ಭದಲ್ಲಿ ಕೇವಲ ಒಬ್ಬರು ಇನ್ಸ್ಪೆಕ್ಟರ್ ಅಥವಾ ಎ ಸಿ ಪಿ ದರ್ಜೆಯ ಅಧಿಕಾರಿಗಳು ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಹಿರಿಯ ಅಧಿಕಾರಿಗಳ ಜೊತೆ ಒಂದು ಸಮಾಲೋಚನೆಯನ್ನ ಮಾಡಿದ ಮಾಡುವಂತಹ ಅಧಿಕಾರಿಗಳು ಸಂಬಂಧಪಟ್ಟಂತೆ ಯಾವೆಲ್ಲ ದಾಖಲೆಗಳನ್ನ ಸಂಗ್ರಹಿಸಬೇಕು, ಇದರಲ್ಲಿ ಯಾರನ್ನ ಆರೋಪಿ ಸ್ಥಾನದಲ್ಲಿ ನೀಡಲಾಗಿದೆ, ಅವ್ರನ್ನ ಯಾವ ರೀತಿ ತನಿಖೆಗೆ ಒಳಪಡಿಸಿ ಏ ಯಾವ ರೀತಿ ಒಂದು ಚಾರ್ಜ್ ಶೀಟ್ ಅನ್ನಾಗಲಿ ಅಥವಾ ಅಂತಿಮ ರಿಪೋರ್ಟ್ ಅನ್ನು ಸಲ್ಲಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಚಿಂತನೆಗಳು ನಡೀತಾ ಇರುವಂತಹದ್ದು.
Okay
ಭವನ.
ಎಸ್, ಧನ್ಯವಾದ ರಮೇಶ್ ನಿಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.